ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ದೀಪಾವಳಿ ಅಮಾವಾಸ್ಯೆ ಕುಬೇರ ಸಹಿತ ಮಹಾಲಕ್ಷ್ಮಿ ಪೂಜೆಯನ್ನು ಯಾವ ರೀತಿ ಮಾಡ್ಕೊಳ್ಬೇಕು, ಪೂಜಾ ವಿಧಾನ ಹೇಗಿದೆ, ಯಾವ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು, ಇನ್ನೂ ವಿಶೇಷವಾಗಿ ಕುಬೇರ ಯಂತ್ರವನ್ನು ರಚನೆ ಮಾಡುವಂಥ ವಿಧಾನವನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ವಿಶೇಷವಾಗಿ ಯಾವ ಮಂತ್ರವನ್ನು ಪಠಣೆಯನ್ನು ಮಾಡಬೇಕು, ಈ ಎಲ್ಲ ಮಾಹಿತಿಯು ಕೂಡ ಈ ವಿಡಿಯೋದಲ್ಲಿ ಇರುತ್ತೆ. ಇನ್ನು ವಿಸರ್ಜನೆಯ ಸಮಯ ಏನು, ಇದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ವಿಡಿಯೋ ಸ್ವಲ್ಪ ಲೆಂತಿ ಇರ್ಬೋದು, ಆದರೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ ಆಚರಣೆಯನ್ನು ಮಾಡಿ.
ಮೊದಲಿಗೆ ಇಲ್ಲಿ ಎರಡು ರೀತಿಯಲ್ಲೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೋದು. ಯಾರು ಒಂದು ಕಲಶವನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತೀರಾ ಅವರು ತೆಂಗಿನಕಾಯಿ ಮತ್ತು ಒಂದು ಸಪ್ರೇಟ್ ಕಲಶವನ್ನು ಇಟ್ಟು ಪ್ರತಿಷ್ಠಾಪನೆಯನ್ನು ಮಾಡಿ ನಂತರ ವಿಸರ್ಜನಾ ಕ್ರಮ ಇವೆಲ್ಲವನ್ನು ಕೂಡ ಪಾಲನೆಯನ್ನು ಮಾಡಬೇಕಾಗತ್ತೆ. ಇನ್ನು ನಾವು ಕಲಶವನ್ನು ಕೂರಿಸೋಲ್ಲ ಅಥವಾ ಬರೀ ಫೋಟೋಗೆ ಪೂಜೆಯನ್ನು ಮಾಡ್ಕೊಳ್ತೀವಿ ಅನ್ನೋರು ಕೂಡ ನೀವು ಕುಬೇರ ಲಕ್ಷ್ಮಿ ಫೋಟೋ ಇದ್ದರೆ ಆ ಕುಬೇರ ಲಕ್ಷ್ಮಿ ಫೋಟೋವನ್ನು ಇಟ್ಟೇ ಪೂಜೆಯನ್ನು ಮಾಡಬಹುದು. ಅಥವಾ ಲಕ್ಷ್ಮೀ ದೇವಿಯ ಫೋಟೋ ಇದ್ದರೆ ಕುಬೇರನ ರಂಗೋಲಿಯನ್ನು ಬರೆದು ಹಾಗೆ ಕುಬೇರನ ಯಂತ್ರವನ್ನು ಬರೆದು ಕೂಡ ಕುಬೇರನನ್ನು ಆಹ್ವಾನವನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಬೋದು. ಎರಡೂ ವಿಧವಾಗೂ ಕೂಡ ಮಾಡ್ಕೊಳ್ಬಹುದಾಗಿದೆ. ಹಾಗಾಗಿ ನೀವು ಯಾರು ಫೋಟೋನ ಇಟ್ಟು ಪೂಜೆಯನ್ನು ಮಾಡ್ತೀವಿ ಅನ್ನೋರು ಫೋಟೋಗೆ ಯಥಾ ಪ್ರಕಾರವಾಗಿ ಗಂಧ, ಅರಿಶಿನ, ಕುಂಕುಮ ಮತ್ತು ಹೂವನ್ನು ಸಮರ್ಪಣೆಯನ್ನು ಮಾಡಿ, ಧೂಪ, ದೀಪ, ನೈವೇದ್ಯವನ್ನು ಮಾಡಿ ನಂತರ ಕುಬೇರ ಯಂತ್ರವನ್ನು ನೀವು ಮನೆಯಲ್ಲೇ ಬರೆದು ಅಥವಾ ನೀವು ಹೊರಗಿಂದ ತಂದಿದ್ರೂ ಕೂಡ ಅದನ್ನು ಹಾಲಿನಲ್ಲಿ ಶುದ್ಧವನ್ನು ಮಾಡಬೇಕಾಗುತ್ತೆ. ಶುದ್ಧ ಮಾಡಿ ನಂತರ ನೀವು ಅದನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಅಥವಾ ನೀವು ಮನೆಯಲ್ಲೇ ನಾವಿಟ್ಟು ಅಥವಾ ರಂಗೋಲಿಯಲ್ಲಿ ಬರಿತೀವಿ ಅಂದರೂ ಕೂಡ ನೀವು ರಂಗೋಲಿಯಲ್ಲಿ ಬರೆದು ಕುಬೇರ ಯಂತ್ರವನ್ನು, ಕುಬೇರ ಮಂತ್ರವನ್ನು ನೂರೆಂಟು ಬಾರಿ ಉಚ್ಚಾರಣೆಯನ್ನು ಮಾಡಿ ಈಗ ಹೇಳುವಂತಹ ಸಮಯದಲ್ಲಿ ನೀವು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಆಗಿರ್ಬೋದು ಅಥವಾ ಪರ್ಸಲ್ಲಿ ಆಗಿರ್ಬೋದು ನೀವು ಆ ಕುಬೇರ ಯಂತ್ರವನ್ನು ಕೂಡ ಇಟ್ಕೊಳ್ಬಹುದಾಗಿದೆ. ಇನ್ನು ಈ ರೀತಿಯಲ್ಲಿ ಅಂದರೆ ಯಾರು ಸರಳವಾಗಿ ಮನೆಯಲ್ಲಿ ಇರೋ ಫೋಟೋಗೆ ಪೂಜೆಯನ್ನು ಮಾಡ್ತೀವಿ ಅನ್ನೋರು ಈ ರೀತಿಯಲ್ಲಿ ಮಾಡ್ಕೊಳ್ಬೇಕು. ಅಥವಾ ನಾವು ಮನೆಯಲ್ಲಿ ಕಲಶವನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಮಾಡ್ಕೊಳ್ತೀವಿ ಅನ್ನೋರು ಷೋಡಶೋಪಚಾರ ಅಂದರೆ ಹದಿನಾರು ವಿಧವಾಗಿ ಲಕ್ಷ್ಮಿಯನ್ನು ಕೂರಿಸಿ ಕಲಶ ಪೂಜೆಯನ್ನು ಮಾಡಿ ಕುಬೇರ ಮಂತ್ರವನ್ನು ಹೇಳಿಕೊಂಡು ಹಾಗೆ ಲಕ್ಷ್ಮಿ ಅಷ್ಟೋತ್ತರ ಆಗಿರ್ಬೋದು ಅಥವಾ ಕನಕಧಾರ ಸ್ತೋತ್ರ ಆಗಿರ್ಬೋದು ಅಥವಾ ಮಹಾಲಕ್ಷ್ಮಾಷ್ಟಕ ಸ್ತೋತ್ರ ಇದೆಲ್ಲವನ್ನು ಕೂಡ ಆ ಸಮಯದಲ್ಲಿ ಪಠಣೆಯನ್ನು ಮಾಡಿಕೊಂಡು ಸರಳವಾಗಿ ಪೂಜೆಯನ್ನು ಕೂಡ ಮಾಡ್ಕೊಳ್ಬಹುದಾಗಿದೆ. ಹಾಗಿದ್ರೆ ಯಾವ ಪ್ರಕಾರವಾಗಿ ಪೂಜೆಯನ್ನು ಮಾಡ್ಕೊಳ್ಳೋದು ಎಂಬುದರ ಮಾಹಿತಿಯನ್ನು ನಾವೀಗ ನೋಡೋಣ. ಹಾಗೆ ಇಲ್ಲಿ ಪೂಜೆಯನ್ನು ನಿಮಗೆ ಅನುಕೂಲ ಆಗಲಿ ಅಂತ ಡೆಮೋ ತೋರಿಸ್ತಾ ಇದ್ದೀನಿ. ಹಾಗಾಗಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಒಂದು ಆಚರಣೆಗಳನ್ನು ಅಥವಾ ಪೂಜೆಯನ್ನು ಮಾಡ್ಕೊಳ್ಬಹುದು. ಮೊದಲಿಗೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಗಂಜಲವನ್ನು ಒಂದು ಪ್ರೋಕ್ಷಣೆಯನ್ನು ಮಾಡಿ ಲಕ್ಷ್ಮಿ ಕೂರಿಸುವಂಥ ಜಾಗವನ್ನೆಲ್ಲ ಕೂಡ ಶುದ್ಧವನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ರಂಗೋಲಿಯನ್ನು ಹಾಕಿ ಅಷ್ಟದಳ ಪದ್ಮ ರಂಗೋಲಿ ಆಗಿರ್ಬೋದು, ಅಂದರೆ ಒಂದು ಮಣೆಯನ್ನು ಹಾಕು ಕೂಡ ನೀವು ಇಡ್ಬೋದು, ಅಥವಾ ನೀವು ಒಂದು ತಟ್ಟೆಯಲ್ಲೂ ಕೂಡ ಕಲಶ ಪ್ರತಿಷ್ಠಾಪನೆಯನ್ನು ಮಾಡ್ತೀವಿ ಅಂದರೆ ಆ ರೀತಿಯಲ್ಲೂ ಕೂಡ ಮಾಡ್ಕೊಳ್ಬಹುದು. ನಿಮ್ಮ ಅನುಕೂಲ ಯಾವ ರೀತಿ ಇರುತ್ತೆ ಆ ರೀತಿಯಲ್ಲಿ ಮಾಡ್ಕೊಳ್ಳಿ. ಇನ್ನು ರಂಗೋಲಿಯನ್ನು ಹಾಕಿ ಮೊದಲು ಶ್ರೀಕಾರವನ್ನು ಹಾಕೊಂಡು ಶಂಖ, ಚಕ್ರ, ಪದ್ಮ, ಯಾಕಂದರೆ ಯಾವಾಗಲೂ ಕೂಡ ಶ್ರೀಮನ್ನಾರಾಯಣನ ವಾಸಸ್ಥಾನ ಇರಬೇಕು. ಹಾಗಾಗಿ ಲಕ್ಷ್ಮಿಯ ಪೂಜೆ ಮಾಡೋದಿದ್ರೆ ಆ ರೀತಿಯಲ್ಲಿ ರಂಗೋಲಿಯನ್ನು ಹಾಕೊಳ್ಬೇಕಾಗತ್ತೆ. ನಂತರ ಒಂದು ತಟ್ಟೆಯನ್ನು ಇಟ್ಟು ಅದರ ಮೇಲೆ ಅಕ್ಕಿಯನ್ನು ಹರಡಿ ನಂತರ ಸ್ವಲ್ಪ ಅರಿಶಿನ, ಕುಂಕುಮ ಮತ್ತು ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಅಷ್ಟದಳ ಪದ್ಮವನ್ನು ಬರೆದು ಕೂಡ ನೀವು ಅರಿಶಿನ ಕುಂಕುಮ ಹಾಕ್ಬೋದು, ಅಥವಾ ಸರಳವಾಗಿ ಅದರ ಮೇಲೆ ಅರಿಶಿನ ಕುಂಕುಮ ಮತ್ತು ಅಕ್ಷತೆಯನ್ನು ಕೂಡ ಹಾಕೊಳ್ಬಹುದು. ನಂತರ ಕಲಶವನ್ನು ಪ್ರತಿಷ್ಠಾಪನೆಯನ್ನು ಮಾಡಬೇಕಾಗತ್ತೆ. ಅಂದರೆ ಕಲಶದಲ್ಲಿ ನೀರನ್ನು ತುಂಬಿ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಮತ್ತು ಬಟ್ಟಲಡಿಕೆ ಮತ್ತು ನಾಣ್ಯ, ಲಕ್ಷ್ಮೀ ನಾಣ್ಯ ಇದ್ದರೆ ಅದನ್ನು ಕೂಡ ಬೆಳ್ಳಿ ನಾಣ್ಯ ಹಾಕ್ಕೊಳ್ಬಹುದು. ಹಾಗೆ ಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತುಗಳು ಗೋಮತಿ ಚಕ್ರ ಆಗಿರ್ಬೋದು, ಅಥವಾ ಒಂದು ಕಮಲದ ಬೀಜಗಳಾಗಿರ್ಬೋದು, ಕವಡೆ ಆಗಿರ್ಬೋದು, ಇದೆಲ್ಲವನ್ನು ಕೂಡ ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ಹಾಕೊಳ್ಬಹುದು. ಅಥವಾ ನಾವು ಬರೀ ಒಂದು ಕಾಯಿನ್ ಆಗಿರ್ಬೋದು ಅಥವಾ ಅರಿಶಿನ ಕುಂಕುಮ ಕಾಯಿನ್ ಈ ರೀತಿಯಲ್ಲಿ ಹಾಕೊಳ್ತೀನಿ ಅಂದರೂ ಕೂಡ ನೀವು ಹಾಕೊಳ್ಬಹುದು. ನಂತರ ಐದು ವೀಳ್ಯದೆಲೆನ ಇಡಬೇಕಾಗತ್ತೆ. ಹಾಗೆ ಆ ಕಲಶಕ್ಕೆ ಮಾಂಗಲ್ಯವನ್ನು ಕೂಡ ನೀವು ಹಾಕೊಳ್ಬೇಕಾಗತ್ತೆ. ನಿಮ್ಮ ಹತ್ರ ಮಾಂಗಲ್ಯ ಇದ್ದರೆ ಆ ಮಾಂಗಲ್ಯವನ್ನು ಕೂಡ ಹಾಕೊಳ್ಬಹುದು, ಅಥವಾ ಇಲ್ಲ ಅಂದರೂ ಕೂಡ ಅರಿಶಿನದ ಬೇರಿಗೆ ಒಂದು ಐದು ಎಳೆಯ ಹಸಿ ದಾರವನ್ನು ತೆಗೆದುಕೊಂಡು ಸ್ವಲ್ಪ ಹಾಲು ಅದ್ದಿ ಅರಿಶಿನವನ್ನು ಹಾಕಿ ಮಾಂಗಲ್ಯವನ್ನು ರೆಡಿ ಮಾಡಿಟ್ಕೊಂಡು ನೀವು ಆ ಕಲಶಕ್ಕೆ ಮಾಂಗಲ್ಯವನ್ನು ಕಟ್ಟಬೇಕಾಗುತ್ತೆ. ನಂತರ ಆ ಕಲಶವನ್ನು ತೆಗೆದು ಆ ಅಕ್ಕಿ ಅಂದರೆ ಈ ಅಷ್ಟದಳ ಪದ್ಮವನ್ನು ಬರೆದಿರ್ತೀರಲ್ಲ ಆ ರಂಗೋಲಿ ಮೇಲೆ ನೀವು ಇಡಬೇಕಾಗುತ್ತೆ. ನಂತರ ಒಂದು ತೆಂಗಿನಕಾಯಿಗೆ ಸಂಪೂರ್ಣವಾಗಿ ಅರಿಶಿನವನ್ನು ಹಚ್ಚಿ ಆ ತೆಂಗಿನಕಾಯಿನ ಇಟ್ಟು ಮುಖಪದ್ಮ ಇದ್ದರೆ ಮುಖಪದ್ಮವನ್ನು ಹಾಕೊಳ್ಬೋದು, ಅಥವಾ ಮುಖಪದ್ಮ ಇಲ್ಲ ಅಂದ್ರೂ ಕೂಡ ಬರೀ ತೆಂಗಿನಕಾಯಿಗೆ ಪೂಜೆಯನ್ನು ಮಾಡ್ಕೊಳ್ಬೋದು. ಹಾಗೆ ಆ ಲಕ್ಷ್ಮೀ ಕಲಶದ ಮುಂದೆ ಅಥವಾ ಬಲಭಾಗದಲ್ಲಿ ವಿಘ್ನೇಶ್ವರನ ಸ್ಥಾಪನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಕ್ಕಪಕ್ಕದಲ್ಲಿ ಧೂಪದ ದೀಪಗಳನ್ನು ಹಚ್ಚಿಟ್ಕೊಂಡಿರ್ತೀರ. ಹಾಗೆ ವಿಘ್ನೇಶ್ವರನನ್ನು ಕೂಡ ಬಲಭಾಗದಲ್ಲಿ ಅಥವಾ ಮುಂಭಾಗದಲ್ಲಿ ನೀವು ಸ್ಥಾಪನೆಯನ್ನು ಮಾಡ್ಕೊಂಡಿರ್ತೀರ. ನಂತರ ಒಂದು ಕಲಶವನ್ನು ಕೂಡ ಇಟ್ಟು ರೆಡಿ ಮಾಡಿಟ್ಕೊಂಡಿರ್ತೀರ. ಈಗ ಪೂಜೆಯನ್ನು ಪ್ರಾರಂಭವನ್ನು ಮಾಡಬೇಕು. ಹಾಗಾಗಿ ಮೊದಲು ದೀಪವನ್ನು ಬೆಳಗಿಸ್ಬೇಕು. ನಂತರ ಘಂಟಾನಾದ ಘಂಟಾ ಪೂಜೆ ಘಂಟಾ ಪೂಜೆಯನ್ನು ಮಾಡ್ಕೊಳ್ಬೇಕು. ನಂತರ ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಕಲಶದ ಪೂಜೆ ಬಗ್ಗೆ ನಾನೀಗಾಗಲೇ ಬಹಳಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಕಲಶ ಪೂಜೆ ಅಂದರೆ ಒಂದು ಕಲಶದಲ್ಲಿ ನೀರನ್ನು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಹೂವನ್ನು ಹಾಕಿ ನಂತರ ನೀವು ಅದರ ಮೇಲೆ ಕೈಯನ್ನು ಇಟ್ಟು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಆ ಗಂಗಾ ದೇವಿಗೆ ಒಂದು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಆ ನೀರನ್ನು ನೀವು ದೇವರ ಒಂದು ಪೂಜೆಗೆ ಪ್ರೋಕ್ಷಣೆಗೆ ಬಳಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಆ ನೀರನ್ನು ಸಪ್ರೇಟಾಗಿ ಇಟ್ಕೊಳ್ಬೇಕು. ಹಾಗೆ ಸಂಕಲ್ಪ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಹಾಗಾಗಿ ಸಂಕಲ್ಪಕ್ಕೂ ಕೂಡ ಬೇರೆ ಒಂದು ಉದಾಹರಣೆಯಲ್ಲಿ ಹಾಗೆ ಪಂಚಪಾತ್ರೆ ಉದಾಹರಣೆಯಲ್ಲಿ ನೀರನ್ನು ಇಟ್ಕೊಂಡು ನಂತರ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಸಂಕಲ್ಪವನ್ನು ಮಾಡ್ಕೊಳ್ಬೇಕಾದ್ರೆ ಕೈಯಲ್ಲಿ ಅಕ್ಷತೆ, ಹೂವು ಮತ್ತು ನಾಣ್ಯ ಮತ್ತು ಬಟ್ಟಲಡಿಕೆಯನ್ನು ಇಟ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಳಿ.
ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಧೈರ್ಯ ಸ್ಥೈರ್ಯ ವಿಜಯ ವೀರ್ಯ ಆಯುರ್ ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಸ್ತ್ರೀ ಪುತ್ರ ಪೌತ್ರ ಧನ ವಿದ್ಯೆ ಜಯೆ ಕೀರ್ತಿ ಆಯುರ್ ಆರೋಗ್ಯ ಸಿದ್ಧ್ಯರ್ಥಂ ಸತ್ಸಂತಾನ ಚಿರಕಾಲ ಸೌಮಂಗಲ್ಯಂ ಸಿದ್ಧ್ಯರ್ಥಂ ಯಥಾಶಕ್ತಿ.
ಯಥಾಜ್ಞಾನ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣೆಯ ದೀಪಾವಳಿ ಅಮಾವಾಸ್ಯೆ ಪ್ರಯುಕ್ತೆ ಶ್ರೀ ಕುಬೇರ ಸಹಿತ ಶ್ರೀ ಮಹಾಲಕ್ಷ್ಮಿ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನ ಅನುಸಾರ ಶ್ರೀ ಕುಬೇರ ಸಹಿತ ಮಹಾಲಕ್ಷ್ಮಿ ಪೂಜಾಂ ಕರಿಷ್ಯೆ ಅಂಥೇಳಿ ಸರಳವಾಗಿ ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ಇನ್ನು ಈ ಒಂದು ದೀಪಾವಳಿ ಅಮಾವಾಸ್ಯೆಯನ್ನು ಕೆಲವರು ದೀಪಾವಳಿ ಅಮಾವಾಸ್ಯೆ ಎಂದೇ ಆಚರಣೆಯನ್ನು ಮಾಡ್ತಾರೆ. ಇನ್ನು ಪಾಡ್ಯಮಿ ದಿನ ಅಂದರೆ ದೀಪಾವಳಿ ಪಾಡ್ಯಮಿ ದಿನನೂ ಕೂಡ ಲಕ್ಷ್ಮಿಯನ್ನು ಕೂರಿಸಿ ಪೂಜೆಯನ್ನು ಮಾಡೋರು ಕೂಡ ಇದ್ದಾರೆ. ಯಾರಿಗೆ ದೀಪಾವಳಿ ಅಮಾವಾಸ್ಯೆಯಲ್ಲಿ ಸಾಧ್ಯ ಆಗಿಲ್ಲ, ನೀವು ಪಾಡ್ಯಮಿ ದಿನದಂದು ಕೂಡ ಅಂದರೆ ದೀಪಾವಳಿ ಅಮಾವಾಸ್ಯೆ ಆಗಿ ನಂತರ ಮರುದಿನನೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಪೂಜೆಯ ಒಂದು ಸಮಯ ಅಥವಾ ಪೂಜೆ ದಿನಾಂಕವನ್ನು ನಾನು ಈಗಾಗಲೇ ನಿಮಗೆ ತಿಳಿಸಿದ್ದೀನಿ. ಅಂದರೆ ಸೋಮವಾರ ನಾವು ಸಂಜೆ ಹೊತ್ತಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಅದರ ಒಂದು ಶುಭ ಲಗ್ನ ಶುಭ ಮುಹೂರ್ತವನ್ನು ತಿಳಿಸಿದ್ದೀನಿ. ಯಾರು ಮಾಹಿತಿ ನೋಡಿಲ್ಲ, ಇಲ್ಲಿ ಮೇಲ್ ಬರ್ತಿರುವಂತಹ ಲಿಂಕನ್ನು ಕ್ಲಿಕ್ ಮಾಡಿ ನೋಡ್ಬೋದು. ಹಾಗೆ ಈ ವಿಡಿಯೋ ಕೊನೆಯಲ್ಲೂ ಕೂಡ ಅದರ ಲಿಂಕ್ ಬರುತ್ತೆ, ನೀವು ಚೆಕ್ ಮಾಡಬಹುದು. ಇದಾದ ನಂತರ ಮಹಾಲಕ್ಷ್ಮಿ ಪೂಜೆಯನ್ನು ಅಂದರೆ ಕುಬೇರ ಸಹಿತ ಮಹಾಲಕ್ಷ್ಮಿ ಪೂಜೆಯನ್ನು ನಾವು ಮೂರು ದಿನಗಳ ಕಾಲ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಅಮಾವಾಸ್ಯೆ ಅಂದರೆ ಸೋಮವಾರನೂ ಕೂಡ ಆಚರಣೆಯನ್ನು ಮಾಡಬೇಕು. ನಂತರ ಮಂಗಳವಾರ ಬೆಳಗ್ಗೆನೂ ಕೂಡ ಮುಹೂರ್ತವನ್ನು ಕೊಟ್ಟಿದ್ದೀನಿ, ಎರಡು ದಿನ ಆಚರಣೆಯನ್ನು ಮಾಡಬೇಕು. ನಂತರ ಪಾಡ್ಯಮಿ ದಿನದಂದು ಕೂಡ ಅಂದರೆ ಬಲಿಪಾಡ್ಯಮಿ ದಿನದಂದು ಕೂಡ ನಾವು ಈ ಒಂದು ಮಹಾಲಕ್ಷ್ಮಿ ಅಂದರೆ ಕುಬೇರ ಸಹಿತಳಾದ ಮಹಾಲಕ್ಷ್ಮಿಯನ್ನು ನಾವು ಆಚರಣೆಯನ್ನು ಅಂದರೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ವಿಸರ್ಜನೆ ಒಂದು ದಿನಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ದೀಪಾವಳಿ ಹಬ್ಬನೂ ಕೂಡ ಆಗಬೇಕು, ವಿಸರ್ಜನೆಯನ್ನು ಮಾಡೋ ಹಾಗಿಲ್ಲ. ಇನ್ನು ವಿಸರ್ಜನೆ ಸಮಯ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನಾನೀಗ ತಿಳಿಸ್ಕೊಡ್ತೀನಿ, ನೀವು ನೋಡಬಹುದು. ಈಗ ಪೂಜಾ ವಿಧಾನವನ್ನು ತಿಳಿಯೋಣ.
ನಂತರ ನೀವು ಯಥಾಪ್ರಕಾರವಾಗಿ ಷೋಡಶೋಪಚಾರ ಅಂದರೆ ಹದಿನಾರು ಬಗೆಯಲ್ಲಿ ಷೋಡಶೋಪಚಾರ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಮೊದಲು ಗಣಪತಿಗೆ ಪೂಜೆಯನ್ನು ಮಾಡಬೇಕು. ಗಣಪತಿಗೂ ಕೂಡ ಅಷ್ಟೇ ಗಣಪತಿ ಪ್ರತಿಷ್ಠಾಪನೆಯನ್ನು ಮಾಡಿ ನೀವು ಯಥಾಪ್ರಕಾರವಾಗಿ ಹೇಗೆ ಹದಿನಾರು ಬಗೆಯಲ್ಲಿ ಒಂದು ಷೋಡಶೋಪಚಾರ ಪೂಜೆಯನ್ನು ಮಾಡ್ತೀರಾ ಅದೇ ಪ್ರಕಾರವಾಗಿ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತ ಹೇಳಿ ಗಣಪತಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಆಸನ, ಅಕ್ಷತೆ, ಅರ್ಘ್ಯ ಎಲ್ಲವನ್ನು ಕೂಡ ನೀವು ಗಣಪತಿಗೂ ಕೂಡ ನೆರವೇರಿಸಬೇಕು. ಹಾಗೆ ಧೂಪ, ದೀಪ, ನೈವೇದ್ಯವನ್ನು ಮಾಡಿ ಸರಳವಾಗಿ ಒಂದು ಹಾಲು ಸಕ್ಕರೆ ನೈವೇದ್ಯವನ್ನು ಮಾಡಬಹುದು. ಅಥವಾ ಒಂದು ಏನಾದರೂ ಸಜ್ಜಿಗೆ ಸಿಹಿಯನ್ನು ಮಾಡಿಟ್ಕೊಂಡಿದ್ರೆ ಅದನ್ನು ಕೂಡ ನೀವು ಸಮರ್ಪಣೆಯನ್ನು ಮಾಡಬಹುದು. ನಂತರ ಸರಸ್ವತಿಗೂ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಯಾಕಂದರೆ ವ್ಯಾಪಾರ ವ್ಯವಹಾರಕ್ಕಾಗಿ ಲೆಕ್ಕಪತ್ರಗಳು ಅಥವಾ ಲೆಕ್ಕ ಪುಸ್ತಕಗಳು ಮತ್ತು ಹೊಸ ಬಿಲ್ ಬುಕ್ ಅಂತ ಏನು ಹೇಳ್ತೀವಿ ಇದೆಲ್ಲವನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡಬೇಕಲ್ವಾ. ಹಾಗಾಗಿ ನಾವು ಶಾರದಾ ದೇವಿ ಅಂದರೆ ತಾಯಿ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಿಕೊಳ್ಬೇಕು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ಯಾಕಂದರೆ ತಾಯಿ ಸರಸ್ವತಿಯನ್ನು ಬೇಡ್ಕೊಂಡಾಗ ನಾವು ಆ ಲೆಕ್ಕಪತ್ರಗಳನ್ನು ನೋಡೋದಾಗಿರ್ಬೋದು ಅಥವಾ ಆ ಬಿಲ್ ಬುಕ್ಕನ್ನು ಸರಿಯಾಗಿ ಒಂದು ವ್ಯವಹಾರವನ್ನು ಮಾಡೋದಾಗಿರ್ಬೋದು, ಅದರ ಜ್ಞಾನವನ್ನು ಕೊಡು ಅಂತ ಹೇಳಿ ನಾವು ಸರಸ್ವತಿಗೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೇಕು. ನಂತರ ಒಂದು ಸಂಪತ್ತು ಮತ್ತು ಹಣಕಾಸಿನ ನಿರ್ವಾಹಕನಾದಂತಹ ಕುಬೇರನ ಮತ್ತು ತಾಯಿ ಸಂಪತ್ತು ಮತ್ತು ಸಮೃದ್ಧಿಗೆ ಅಧಿದೇವತೆಯಾದಂತಹ ಮಹಾಲಕ್ಷ್ಮಿಯ ಪೂಜೆಯನ್ನು ನಾವೀಗ ಮಾಡ್ಕೊಳ್ಬೇಕಾಗತ್ತೆ. ಮೊದಲು ನೀವು ಒಂದು ಕಲಶವನ್ನು ಪ್ರತಿಷ್ಠಾಪನೆಯನ್ನು ಅಂದರೆ ಕಲಶವನ್ನು ಇಟ್ಟಿರ್ತೀರ, ಹಾಗಾಗಿ ಮೊದಲು ಧ್ಯಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ಧನಧಾನ್ಯ ನಮಸ್ತುಭ್ಯಂ ನಿಧಿ ಪದ್ಮತೆ ನಮಃ ಭವಂತು ತ್ವತ್ಪ್ರಸಾದನ್ಮೇ ಧನಧಾನ್ಯಾತಿ ಸಂಪತಃ ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಶ್ರೀ ಕುಬೇರಲಕ್ಷ್ಮಿ ಧ್ಯಾನಂ ಸಮರ್ಪಯಾಮಿ ಅಂತ ಹೇಳಿ ಸ್ವಲ್ಪ ಅಕ್ಷತೆ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ನಂತರ ಓಂ ಶ್ರೀ ಕುಬೇರಲಕ್ಷ್ಮೀ ನಮಃ ಆವಾಹನ ಅಕ್ಷತಾಂ ಸಮರ್ಪಯಾಮಿ ಅಂತ ಸ್ವಲ್ಪ ಅಕ್ಷತೆಯನ್ನು ನೀವು ಆವಾಹನೆಯನ್ನು ಮಾಡಿ ಸ್ವಲ್ಪ ಅಕ್ಷತೆಯನ್ನು ಹಾಕಬೇಕಾಗುತ್ತೆ. ನಂತರ ಓಂ ಶ್ರೀ ಕುಬೇರಲಕ್ಷ್ಮೀ ನಮಃ ಆಸನಂ ಸಮರ್ಪಯಾಮಿ ಅಂತ ಹೇಳಿ ಆ ಪೀಠಕ್ಕೆ ಸ್ವಲ್ಪ ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಬೇಕು. ಓಂ ಶ್ರೀ ಕುಬೇರ ಮಹಾಲಕ್ಷ್ಮೀ ನಮಃ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಉದ್ಧರಣೆ ನೀರನ್ನು ತೋರಿಸಿ ನೀವು ಕೈಲಿಗೆ ಬಿಡಬೇಕಾಗುತ್ತೆ. ನಂತರ ಪುನಃ ಒಂದು ಉದ್ಧರಣೆ ನೀರನ್ನು ತೆಗೆದುಕೊಂಡು ಓಂ ಶ್ರೀ ಕುಬೇರ ಮಹಾಲಕ್ಷ್ಮೀ ನಮಃ ಅರ್ಘ್ಯಂ ಸಮರ್ಪಯಾಮಿ. ಪುನಃ ಓಂ ಶ್ರೀ ಕುಬೇರ ಮಹಾಲಕ್ಷ್ಮೀ ನಮಃ ಆಚಮನಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಒಂದು ಉದ್ಧರಣೆ ನೀರನ್ನು ತೋರಿಸಿ ಕೆಳಗೆ ಬಿಡಬೇಕು. ನಂತರ ಸ್ನಾನ ಇರುತ್ತೆ, ಪಂಚಾಮೃತ ಸ್ನಾನವನ್ನು ಮಾಡಿಸ್ಕೊಳ್ಬೇಕು. ಹಾಗಾಗಿ ಒಂದು ಹೂವನ್ನು ತೆಗೆದುಕೊಂಡು ಆ ಪಂಚಾಮೃತಕ್ಕೆ ಅದ್ದಿ ಓಂ ಶ್ರೀ ಕುಬೇರ ಮಹಾಲಕ್ಷ್ಮೀ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕು. ನಂತರ ಓಂ ಶ್ರೀ ಕುಬೇರ ಮಹಾಲಕ್ಷ್ಮೀ ನಮಃ ಶುದ್ಧೋದಕ ಸ್ನಾನ ಅಂದರೆ ಆ ಕಲಶದಲ್ಲಿರುವಂತಹ ನೀರಿಗೆ ಒಂದು ಹೂವನ್ನು ಅದ್ದಿ ನೀವು ಪ್ರೋಕ್ಷಣೆಯನ್ನು ಅಂದರೆ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಸ ಒಂದು ಸಮರ್ಪಣೆಯನ್ನು ಮಾಡ್ಕೊಳ್ಬೇಕು. ನಂತರ ಓಂ ಶ್ರೀ ಕುಬೇರ ಮಹಾಲಕ್ಷ್ಮೀ ನಮಃ ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ ನೀವು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕಾಗುತ್ತೆ. ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಕುಬೇರ ಮಹಾಲಕ್ಷ್ಮಿಗೆ ಏರಿಸ್ಕೊಳ್ಬೇಕು, ಅಥವಾ ನೀವು ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಕೂಡ ಏರಿಸ್ಕೊಳ್ಬಹುದು. ನಂತರ ನಿಮಗೆ ಗೊತ್ತು ಗಂಧ ಮತ್ತು ಅರಿಶಿನ ಕುಂಕುಮ ಅಕ್ಷತೆ ಸಮರ್ಪಣೆಯನ್ನು ಮಾಡಬೇಕು. ಇದೆಲ್ಲವನ್ನು ಕೂಡ ಓಂ ಶ್ರೀ ಕುಬೇರ ಮಹಾಲಕ್ಷ್ಮೀ ನಮಃ ಗಂಧಂ ಸಮರ್ಪಯಾಮಿ, ಹರಿದ್ರಾಂ ಸಮರ್ಪಯಾಮಿ, ಕುಂಕುಮಂ ಸಮರ್ಪಯಾಮಿ ಈ ರೀತಿಯಲ್ಲಿ ಕೂಡ ಹೇಳ್ಕೊಂಡು ನೀವು ಅಕ್ಷತೆ ಸಮರ್ಪಣೆಯನ್ನು ಮಾಡಬೇಕು. ಅಥವಾ ನಮಗೆ ಯಾವುದು ಈ ರೀತಿಯಲ್ಲಿ ಹೇಳೋಕ್ಕೆ ಬರಲಿಲ್ಲ ಅಂದರೂ ಕೂಡ ನೀವು ವಿಧಿವತ್ತಾಗಿ ಮೊದಲು ಒಂದು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಳಿ, ನಂತರ ಒಂದು ಗಂಧವನ್ನು, ನಂತರ ಒಂದು ಅರಿಶಿನ ಮತ್ತು ಕುಂಕುಮ, ನಂತರ ಅಕ್ಷತೆ ಈ ರೀತಿಯಲ್ಲಿ ಕೂಡ ಮಾಡ್ಕೊಳ್ಬೋದು. ನಂತರ ಪುಷ್ಪವನ್ನು ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಾನಾ ವಿಧ ಪರಿಮಳ ಪುಷ್ಪಂ ಓಂ ಶ್ರೀ ಕುಬೇರ ಮಹಾಲಕ್ಷ್ಮೀ ನಮಃ ನಾನಾ ವಿಧ ಪರಿಮಳ ಪತ್ರ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ನೀವು ಒಂದು ಕೆಂಪು ಹೂವನ್ನು, ಅದರಲ್ಲೂ ಬಹಳ ಮುಖ್ಯವಾಗಿ ಸುಗಂಧಭರಿತವಾದಂಥ ಹೂವು ಜೊತೆಗೆ ಕೆಂಪು ಹೂವನ್ನು ಕೂಡ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಪತ್ರೆ, ಪುಷ್ಪ, ತುಳಸಿ ಎಲ್ಲವೂ ಕೂಡ ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ರೀತಿಯಲ್ಲಿ ನೀವು ಪರಿಮಳ ಪುಷ್ಪವನ್ನು ಸಮರ್ಪಣೆಯನ್ನು ಮಾಡ್ಕೊಳ್ಬೋದು. ನಂತರ ಒಂದು ಅರ್ಚನೆ ಅಂದರೆ ಕುಂಕುಮಾರ್ಚನೆ ಇರುತ್ತೆ. ಹಾಗಾಗಿ ನೀವು ಕುಬೇರ ಲಕ್ಷ್ಮಿ ಅಷ್ಟೋತ್ತರವನ್ನು ಈ ವಿಡಿಯೋ ಕೆಳಗೆ ಹಾಕಿರ್ತೀನಿ. ಹಾಗಾಗಿ ಆ ಕುಬೇರ ಅಷ್ಟೋತ್ತರವನ್ನು ಹೇಳ್ಕೊಂಡು ನೀವು ಕುಬೇರ ದೇವರಿಗೆ ಒಂದು ಅಷ್ಟೋತ್ತರವನ್ನು, ಕುಬೇರ ಮಹಾಲಕ್ಷ್ಮಿಗೆ ಅಷ್ಟೋತ್ತರವನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂತರ ನೀವು ಧೂಪ, ದೀಪ, ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಬೇಕು. ನೈವೇದ್ಯಕ್ಕೆ ಸಾಧ್ಯ ಆದಷ್ಟು ಸಿಹಿ ಪದಾರ್ಥಗಳನ್ನು ನೈವೇದ್ಯಕ್ಕೆ ಇಡಿ. ಸಜ್ಜಿಗೆ ಆಗಿರ್ಬೋದು ಅಥವಾ ಸಿಹಿ ಪೊಂಗಲ್ ಆಗಿರ್ಬೋದು, ಈ ರೀತಿಯಲ್ಲಿ ನೈವೇದ್ಯವನ್ನು ಇಡ್ಬೋದು. ಹಾಗೆ ಹಣ್ಣುಗಳು ತಂದಿರ್ತೀರ ಇದ್ದರೆ ಹಣ್ಣುಗಳು ಐದು ವಿಧವಾದ ಹಣ್ಣುಗಳನ್ನು ಇಟ್ಟು ನೈವೇದ್ಯವನ್ನು ಮಾಡಬಹುದು. ಹಾಗೆ ಕದಳಿ ಫಲ ತಾಂಬೂಲ ಅಂದರೆ ಎಲೆ, ಅಡಿಕೆ ಮತ್ತು ದಕ್ಷಿಣೆಯನ್ನು ಇಟ್ಟು ತಾಂಬೂಲವನ್ನು ಇಟ್ಟು ಹಣ್ಣು ಕಾಯಿ ಒಂದು ನೈವೇದ್ಯವನ್ನು ಕೂಡ ಮಾಡಬಹುದು. ಒಟ್ಟಿನಲ್ಲಿ ನಿಮ್ಮ ಅನುಕೂಲಕ್ಕೆ ಯಾವ ರೀತಿ ಆಗುತ್ತೆ ಆ ರೀತಿಯಲ್ಲಿ ಸರಳವಾಗಿ ನೈವೇದ್ಯವನ್ನು ಕೂಡ ಮಾಡ್ಕೊಳ್ಬಹುದಾಗಿದೆ. ನಂತರ ನೀವು ಇನ್ನು ದೇವಿಗೆ ಉಡಿಯನ್ನು ತುಂಬಬೇಕಾಗುತ್ತೆ. ಹಾಗಾಗಿ ಬಹಳಷ್ಟು ಜನ ಕೇಳಿದರೆ ದೇವಿಗೆ ಹೇಗೆ ಉಡಿಯನ್ನು ತುಂಬೋದು ತೋರಿಸಿ ಅಂತ ಹೇಳಿ, ಹಾಗಾಗಿ ಸರಳವಾಗಿ ಈ ರೀತಿಯಲ್ಲಿ ತೋರಿಸಿದ್ದೀನಿ. ನೀವು ಮನೆಯಲ್ಲೇ ಒಂದು ತಟ್ಟೆಯನ್ನು ಅಂದರೆ ದೇವಿ ಮುಂದೆ ಒಂದು ತಟ್ಟೆಯನ್ನು ಇಟ್ಟು ನಂತರ ನಾನೀಗ ಇಲ್ಲಿ ತೋರಿಸ್ತಿರೋ ರೀತಿಯಲ್ಲಿ ಒಂದು ಐದು ಹಿಡಿ ಅಕ್ಕಿಯನ್ನು ಹಾಕಿಟ್ಕೊಳ್ಬೇಕು. ಹಾಗೆ ಐದು ಅರಿಶಿನದ ಬೇರು ಮತ್ತು ಐದು ಅಡಿಕೆ ಬಟ್ಲನ್ನು ಇಟ್ಕೊಳ್ಬೇಕು. ನಂತರ ಐದು ಖರ್ಜೂರ, ಉತ್ತತ್ತಿ ಅಂತ ಹೇಳ್ತೀವಿ, ಈ ಐದು ಖರ್ಜೂರವನ್ನು ಕೂಡ ಇಟ್ಕೊಳ್ಬೇಕಾಗತ್ತೆ. ಹಾಗೆ ನೀವು ಕೊಬ್ಬರಿ ಆಗಿರ್ಬೋದು ಅಥವಾ ಕಾಯನ್ನು ಉಡಿ ತುಂಬ್ತೀನಿ ಅಂದರೆ ಕಾಯನ್ನು ಕೂಡ ಉಡಿಯನ್ನು ತುಂಬೋದು. ಒಟ್ಟಿನಲ್ಲಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವ ರೀತಿ ಆಗುತ್ತೆ ಆ ರೀತಿಯಲ್ಲಿ ಉಡಿಯನ್ನು ತುಂಬಬೇಕಾಗತ್ತೆ. ಹೇಗೆ ಉಡಿಯನ್ನು ತುಂಬೋದು ಅಂದರೆ ನಾನೀಗಾಗಲೇ ತಿಳಿಸಿರೋ ಹಾಗೆ ದೇವಿ ಮುಂದೆ ಒಂದು ತಟ್ಟೆಯನ್ನು ಇಟ್ಟು ನೀವು ಇನ್ನೊಂದು ತಟ್ಟೆಯಲ್ಲಿ ಇದೆಲ್ಲ ವಸ್ತುಗಳನ್ನು ರೆಡಿ ಮಾಡಿ ಇಟ್ ಇಟ್ಕೊಂಡು ಬಂದು ಈ ದೇವಿ ಎದುರಿಗೆ ಕುಳಿತುಕೊಂಡು ಉಡಿಯನ್ನು ತುಂಬಬೇಕಾಗತ್ತೆ. ಮೊದಲು ಸ್ವಲ್ಪ ತಟ್ಟೆಗೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ಹಾಗೆ ನಂತರ ನೀವು ಬ್ಲೌಸ್ ಪೀಸನ್ನು ಈ ರೀತಿಯಲ್ಲಿ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ನಂತರ ಅದರ ಮೇಲೆ ಪುನಃ ನೀವು ಅರಿಶಿನ ಕುಂಕುಮದ ಒಂದು ಪ್ಯಾಕೆಟನ್ನು ಕೂಡ ಇಡಬೇಕಾಗತ್ತೆ. ನಂತರ ಎಲೆ, ಅಡಿಕೆ, ದಕ್ಷಿಣೆಯನ್ನು ಇಡಬೇಕು. ಹಾಗೆ ಫಲ ಐದು ಥರದ ಹಣ್ಣಾದರೂ ನೀವು ಉಡಿ ತುಂಬೋದು ಅಥವಾ ಐದು ಬಾಳೆಹಣ್ಣನ್ನು ಕೂಡ ಉಡಿ ತುಂಬೋದು, ಅಥವಾ ನೀವು ತೆಂಗಿನಕಾಯಿ ಇಡ್ತೀನಿ ಅಂದರೆ ತೆಂಗಿನಕಾಯಿ ಇಡ್ಬೋದು. ನಾನಿಲ್ಲಿ ಎಲೆ, ಅಡಿಕೆ, ದಕ್ಷಿಣೆ ಮತ್ತು ಬಾಳೆಹಣ್ಣು ಅಂದರೆ ಐದು ಥರದ ಹಣ್ಣನ್ನು ಉಡಿ ತುಂಬ್ತಾ ಇದ್ದೀನಿ. ಅಂದರೆ ನಾನು ನಿಮಗಿಲ್ಲಿ ಡೆಮೋ ತೋರ್ಸೋಕ್ಕಾಗಿ ಈ ರೀತಿಯಲ್ಲಿ ಇಡ್ತಿದ್ದೀನಿ. ನಂತರ ಬಳೆಯನ್ನು ಇಟ್ಕೊಳ್ಬೇಕು. ಹಾಗೆ ಇದರ ನಂತರ ನೀವು ಐದು ಹಿಡಿ ಅಕ್ಕಿಗೆ ನೀವು ಐದು ಅರಿಶಿನದ ಬೇರು, ಐದು ಬಟ್ಟಲಡಿಕೆ, ಐದು ಉತ್ತತ್ತಿಕಾಯಿ ಈ ಇಷ್ಟನ್ನು ಕೂಡ ಹಾಕ್ಕೊಳ್ಬೇಕಾಗತ್ತೆ. ನಂತರ ನೀವು ಅದನ್ನು ನಿಮ್ಮ ಎರಡೂ ಕೈಯಲ್ಲಿ ಪೂರ್ತಿ ತುಂಬೋ ರೀತಿಯಲ್ಲಿ ನೀವು ಕೊಬ್ಬರಿಯನ್ನು ಇಟ್ಕೊಂಡು ತುಂಬ್ತೀನಿ ಅಂದರೂ ಕೂಡ ನೀವು ತುಂಬಬಹುದು, ಅಥವಾ ನೀವು ಹೀಗೆ ತುಂಬ್ತೀನಿ ಅಂದ್ರೂ ಕೂಡ ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ ಡೆಮೋ. ಈ ರೀತಿಯಲ್ಲಿ ನೀವು ದೇವಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿನಗೆ ಉಡಿಯನ್ನು ತುಂಬ್ತಿದ್ದೀನಿ, ನನ್ನ ಮನೆ ಇದೇ ರೀತಿ ಸಮೃದ್ಧಿ, ಸುಖ, ಶಾಂತಿ, ಸಂಪತ್ತು ಎಲ್ಲವೂ ಕೂಡ ನೀನು ಕೊಡು ನನಗೆ ಅಂತ ಹೇಳಿ ಕುಬೇರ ಮಹಾಲಕ್ಷ್ಮಿಯ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಉಡಿಯನ್ನು ತುಂಬಬೇಕಾಗತ್ತೆ. ಐದು ಬಾರಿ ತುಂಬಿದ ನಂತರ ನೀವಿಲ್ಲಿ ಬಹಳಷ್ಟು ಅಂದರೆ ನೀವೇನಾದರೂ ಉಡಿಯನ್ನು ಅಂದರೆ ಬ್ಲೌಸನ್ನು ಬ್ಲೌಸ್ ಪೀಸಲ್ಲಿ ಕಟ್ಟಿ ಇಡ್ತೀನಿ ಅಂತಂದರೆ ಕೆಳಗೆ ಒಂದು ಬ್ಲೌಸ್ ಪೀಸನ್ನು ಹಾಸ್ಕೊಂಡು ಅದರ ಮೇಲೂ ಕೂಡ ಇದೆಲ್ಲವನ್ನು ಕೂಡ ಇಟ್ಕೊಂಡು ಕೂಡ ತುಂಬಬಹುದು. ಅಥವಾ ನೀವು ಈ ರೀತಿಯಲ್ಲಿ ತಟ್ಟೆಯನ್ನು ಇಟ್ಟು ಇದನ್ನು ದೇವಿ ಮುಂದೆ ಪಕ್ಕದಲ್ಲಿ ಇಟ್ಕೊಳ್ಬಹುದಾಗಿದೆ, ಅಂದರೆ ಉಡಿಯನ್ನು ತುಂಬೋದಾಗಿದೆ. ಯಾಕಂದರೆ ಸಾಮಾನ್ಯವಾಗಿ ನಾವು ದೇವರಿಗೇನು ದೇವಸ್ಥಾನಕ್ಕೆ ಏನು ತೆಗೆದುಕೊಂಡು ಕೊಡಲ್ವಲ್ಲ, ಹಾಗಾಗಿ ಒಂದು ತಟ್ಟೆಯಲ್ಲಿ ಇದೆಲ್ಲವನ್ನು ಕೂಡ ಇಟ್ಟು ನಾವು ದೇವಿಗೆ ಉಡಿಯನ್ನು ತುಂಬೋದು. ನಂತರ ಇದನ್ನು ನಮ್ಮ ಮನೆಯ ಹಿರಿ ಮುತ್ತೈದೆಯರಿಗೆ ಕೊಡ್ಬೋದು ಅಥವಾ ನಾವು ಉಪಯೋಗವನ್ನು ಮಾಡ್ಕೊಳ್ಬಹುದು. ಹಾಗೆ ಕಡೆಯಲ್ಲಿ ಐದು ಬಾರಿ ಉಡಿಯನ್ನು ತುಂಬಿದ ಮೇಲೆ ಮೂರು ಬಾರಿ ಸ್ವಲ್ಪ ಅಕ್ಕಿಯನ್ನು ತೆಗೆದುಕೊಂಡು ನಮ್ಮ ತಟ್ಟೆಗೆ ಹಾಕ್ಕೊಂಡು ಪುನಃ ಒಂದಿಷ್ಟು ಅಕ್ಕಿಯನ್ನು ತೆಗೆದು ನಾವು ನಮ್ಮ ತಟ್ಟೆಗೆ ಹಾಕಿ ಇಟ್ಕೊಳ್ಬೇಕಾಗತ್ತೆ. ಯಾಕಂದರೆ ಪೂರ್ತಿ ಖಾಲಿಯಾಗಿ ನಾವು ಎಲ್ಲವನ್ನು ಕೂಡ ತುಂಬಾರ್ದು, ಹಾಗಾಗಿ ಈ ಪ್ರಕಾರವಾಗಿ ಎತ್ತಿ ಇಟ್ಕೊಳ್ಬೇಕಾಗತ್ತೆ. ಇದಿಷ್ಟು ಕೂಡ ಸರಳವಾಗಿ ಉಡಿಯನ್ನು ತುಂಬುವಂತಹ ವಿಧಾನ ಆಗಿದೆ. ನಾನು ಇದೇ ಪ್ರಕಾರವಾಗಿ ತಾಯಿಗೆ ಉಡಿಯನ್ನು ತುಂಬೋದು. ನಿಮ್ಮಲ್ಲಿ ಯಾವ ರೀತಿ ಪದ್ಧತಿ ಇದೆ ನೀವು ಆ ರೀತಿ ಮಾಡ್ಕೊಳ್ಬಹುದು, ಅಥವಾ ನೀವು ಕೂಡ ಇದೇ ರೀತಿ ಸರಳವಾಗಿ ಉಡಿಯನ್ನು ದೇವಿಗೆ ತುಂಬಬಹುದು. ನಂತರ ಆರತಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಕರ್ಪೂರದ ಆರತಿಯನ್ನು ಮಾಡಿ ದೇವಿಗೆ ಹಾಡನ್ನು ಹೇಳ್ಕೊಂಡು ಆರತಿಯನ್ನು ಮಾಡಿದ್ರು ಕೂಡ ಒಳ್ಳೆಯದು. ಅಥವಾ ನೀವೊಂದು ಆರತಿಯನ್ನು ಮಾಡಬೇಕಾದ್ರೆ ಟಿ ವಿಯಲ್ಲಾಗಿರಲಿ ಅಥವಾ ಮೊಬೈಲಲ್ಲಾಗಿರಲಿ ಯಾವುದಾದ್ರೂ ದೇವಿಯ ಆರತಿ ಹಾಡನ್ನು ಹಾಕಿ ನಂತರ ಆರತಿ ಮಾಡಿದ್ರೆ ನಿಮಗೂ ಕೂಡ ಬಹಳಷ್ಟು ಸಂತೋಷ ಆಗುತ್ತೆ. ಆ ಪೂಜೆ ಮಾಡಿದಂಥ ಒಂದು ಸಂತೋಷ ಏನು ಸಿಗುತ್ತೆ ಅದು ಖಂಡಿತವಾಗ್ಲೂ ಸಿಗುತ್ತೆ. ಅಥವಾ ನಿಮಗೆ ಹಾಡೋಕ್ಕೆ ಬಂದರೆ ತಪ್ಪದೇ ಹಾಡನ್ನು ಹೇಳ್ಕೊಂಡು ದೇವಿಗೆ ಆರತಿಯನ್ನು ಮಾಡಿ. ಪ್ರದಕ್ಷಿಣ ನಮಸ್ಕಾರ ಎಲ್ಲ ಆದಮೇಲೆ ನೀವು ಕುಬೇರ ಮಹಾಲಕ್ಷ್ಮಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಏನು ಕೋರಿಕೆ ಇದೆ ಅದೆಲ್ಲವನ್ನು ಕೂಡ ತಾಯಿ ಹತ್ರ ಕೇಳಿಕೊಂಡು ನಮಸ್ಕಾರವನ್ನು ಮಾಡಿ. ಹಾಗೆ ತಪ್ಪದೇ ಕ್ಷಮಾಪಣೆಯನ್ನು ಕೇಳಿ. ನನಗೆ ಯಾವುದೇ ಒಂದು ಪೂಜೆ ಆಗಲಿ ವಿಸರ್ಜನೆ ಆಗಲಿ ಅಥವಾ ಒಂದು ಆಹ್ವಾನವಾಗಿ ಸರಿಯಾಗಿ ಮಾಡೋಕ್ಕೆ ಆಗಿಲ್ಲದೆ ಇದ್ದರೆ ಆ ಪೂಜೆಯಲ್ಲಿ ಏನೇ ಒಂದು ದೋಷಗಳಿದ್ದರೂ ಅದೆಲ್ಲವನ್ನು ಕೂಡ ಕ್ಷಮೆ ಮಾಡು, ನನ್ನ ಯಥಾಶಕ್ತಿ ನಿನಗೆ ಪೂಜೆಯನ್ನು ಸಮರ್ಪಣೆಯನ್ನು ಮಾಡಿದ್ದೀನಿ, ಈ ಈ ಪೂಜೆಯನ್ನು ಸ್ವೀಕರಿಸು ಅಂತ ಹೇಳಿ ನೀವು ಕ್ಷಮಾಪಣೆಯನ್ನು ಕೇಳಿ ಪ್ರಾರ್ಥನೆಯನ್ನು ತಾಯಿ ಹತ್ರ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿಗೆ ಸಂಪೂರ್ಣವಾಗಿ ಕುಬೇರ ಮಹಾಲಕ್ಷ್ಮಿಯ ಪೂಜೆ ವಿಧಾನ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಫೋಟೋಗೆ ಯಾವ ರೀತಿ ಪೂಜೆ ಮಾಡ್ಕೊಳ್ಳೋದು ಅಂತ ಕೂಡ ಹೇಳಿದ್ದೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ದೀಪಾವಳಿಯಲ್ಲೇ ಒಂದು ಅಮಾವಾಸ್ಯೆಯಲ್ಲಿ ಶ್ರೀ ಕುಬೇರ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡ್ಕೊಳ್ಳಿ.
ಕುಬೇರ ಮಹಾಲಕ್ಷ್ಮಿ ಪೂಜೆಯಲ್ಲಿ ವಿಶೇಷವಾಗಿ ಆರಾಧನೆ ಮಾಡುವಂಥದ್ದು ಕುಬೇರ ಯಂತ್ರ. ಹಾಗಾಗಿ ಕುಬೇರ ಯಂತ್ರವನ್ನು ಕೂಡ ನಿಮ್ಮ ಮನೇಲಿ ಈಗಾಗಲೇ ಇದ್ದರೆ ನೀವು ಕುಬೇರ ಯಂತ್ರಕ್ಕೆ ಪೂಜೆಯನ್ನು ಮಾಡಬಹುದು. ಅಥವಾ ಮನೆಯಲ್ಲಿ ಲಕ್ಷ್ಮಿಯ ಯಾವುದೇ ಯಂತ್ರಗಳನ್ನು ನೀವು ತನ್ ತೆಗೆದುಕೊಂಡು ಬಂದು ಇಟ್ಕೊಂಡಿದ್ರೆ ಅದಕ್ಕೂ ಕೂಡ ವಿಶೇಷವಾಗಿ ಈ ಒಂದು ಅಮಾವಾಸ್ಯೆಯಲ್ಲಿ ಪೂಜೆಯನ್ನು ಮಾಡೋದ್ರಿಂದ ವಿಶೇಷ ಒಂದು ಒಂದು ಪ್ರಯೋಜನವನ್ನು ನೀವು ಪಡೆದುಕೊಳ್ಬೋದು ಅಂತ ಹೇಳ್ಬೋದು. ಅಂದರೆ ಮಹಾಲಕ್ಷ್ಮಿಯ ಯಾವುದೋ ಬೇರೆ ಒಂದು ಯಂತ್ರಗಳನ್ನು ಇಟ್ಕೊಂಡಿರ್ತೀರ, ಅದಕ್ಕೆ ಸಂಬಂಧಪಟ್ಟಂತೆ ಮಂತ್ರಗಳಾಗಲಿ ಅಥವಾ ಯಾಕಂದರೆ ಬರೀ ಯಂತ್ರವನ್ನು ಇಟ್ಟಿದ್ರೆ ಅದು ಯಾವುದೇ ರೀತಿ ನಿಮಗೆ ಪ್ರಯೋಜನವನ್ನು ಕೊಡಲ್ಲ. ಬದಲಾಗಿ ಆ ಯಂತ್ರಗಳಿಗೆ ಒಂದು ಎನರ್ಜಿಯನ್ನು ನೀವು ತುಂಬಿಸ್ಬೇಕು. ಅದನ್ನು ಈ ಒಂದು ದೀಪಾವಳಿ ಅಮಾವಾಸ್ಯೆಗಳಲ್ಲಿ ವಿಶೇಷವಾಗಿ ಮಾಡಿದಾಗ ಅದು ನಿಮಗೆ ಫಲವನ್ನು ಕೊಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಅಮಾವಾಸ್ಯೆಯಿಂದ ಪ್ರಾರಂಭ ಮಾಡಿ ಪ್ರತಿ ಅಮಾವಾಸ್ಯೆಗಳಲ್ಲಿ ಮಹಾಲಕ್ಷ್ಮಿಯ ಯಂತ್ರಗಳಾಗಲಿ ಅಥವಾ ಮಹಾಲಕ್ಷ್ಮಿಯ ಮಂತ್ರಗಳನ್ನು ಹೇಳಿದ್ರೆ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಇನ್ನು ಕುಬೇರ ಯಂತ್ರವನ್ನು ತುಂಬ ಜನ ಈ ರೀತಿ ನಂಬರ್ಗಳು ಗೊತ್ತಿರುತ್ತೆ, ರಂಗೋಲಿಯನ್ನು ಕೂಡ ಬರೀತೀರಾ. ಹಾಗಾಗಿ ಯಾರು ಮನೆಯಲ್ಲಿ ರಂಗೋಲಿಯಲ್ಲಿ ಬರೀತೀರಾ ನೀವು ವಿಶೇಷವಾಗಿ ಈಗ ಹೇಳುವಂಥ ರೀತಿಯಲ್ಲಿ ಬರ್ಕೊಂಡ್ರೆ ನಿಮಗೆ ಉತ್ತಮ ಲಾಭ ಅಂತ ಹೇಳ್ಬೋದು. ಇನ್ನು ಹೊಸದಾಗಿ ನಾವು ಯಂತ್ರ ರಚನೆಯನ್ನು ಮಾಡ್ಕೊಳ್ತೀವಿ ಅಂತನ್ನೋರು ನೀವು ಒಂದು ಭೋಜಪತ್ರೆಯನ್ನು ತರ್ಬೋದು ಅಥವಾ ಒಂದು ಬಿಳಿ ಹಾಳೆಯನ್ನು ಇಟ್ಕೊಂಡು ಅದಕ್ಕೆ ಹಸಿರು ಪೆನ್ನನ್ನು ಬಳಕೆಯನ್ನು ಮಾಡಿ ನೀವು ಈ ಯಂತ್ರವನ್ನು ಸಿದ್ಧ ಮಾಡ್ಬೋದು. ಇನ್ನು ಭೋಜಪತ್ರೆಯಲ್ಲಿ ನಾವು ಸಿದ್ಧ ಮಾಡ್ಕೊಳ್ತೀವಿ ಅಂತಂದರೆ ಭೋಜಪತ್ರೆಯಲ್ಲಿ ದಾಳಿಂಬೆ ಕಡ್ಡಿಯನ್ನು ಬಳಸಿ ಹಾಗೆ ಅಷ್ಟಗಂಧವನ್ನು ಬಳಸಿ ನೀವು ಕುಬೇರ ಯಂತ್ರವನ್ನು ರಚನೆಯನ್ನು ಮಾಡ್ಕೊಳ್ಬಹುದು. ಹಾಗಾಗಿ ಎರಡು ರೀತಿಯಲ್ಲಿ ಯಾರಿಗೆ ಅನುಕೂಲ ಆಗುತ್ತೆ ನೀವು ರಚನೆಯನ್ನು ಮಾಡಿ. ಇನ್ನು ಈ ನಂಬರ್ಗಳು ನೀವೇನು ನೋಡ್ತಿದ್ದೀರಾ ಅದು ಮೊದಲನೇದಾಗಿ ಯಾವ ರೀತಿ ಬರಿಬೇಕು ಅನ್ನೋದನ್ನ ತಿಳ್ಕೊಳ್ಬೇಕು. ಹಾಗಾಗಿ ನಂಬರ್ಗಳ ಸಂಖ್ಯೆ ಏನಿದೆ, ಯಾವ ಸಂಖ್ಯೆಯನ್ನು ಬರೆದು ನಂತರ ಯಾವ ಸಂಖ್ಯೆಯನ್ನು ಬರಿಬೇಕು ಅಂತ ಕೂಡ ತಿಳ್ಕೊಳ್ಳೋಣ. ಮೊದಲನೇ ಸಂಖ್ಯೆ ಬಂದು ಇಪ್ಪತ್ತ್ಮೂರು ಸಂಖ್ಯೆಯನ್ನು ಬರಿಬೇಕು. ಅದರ ನಂತರ ಮಧ್ಯಭಾಗದಲ್ಲಿ ಇಪ್ಪತ್ತ್ನಾಲ್ಕು ಸಂಖ್ಯೆ ಬರಿಬೇಕು, ನಂತರ ಇಪ್ಪತ್ತೈದು ಸಂಖ್ಯೆಯನ್ನು ಬರಿಬೇಕು. ನೀವೀಗೆಲ್ಲ ನೋಡ್ತಾ ಇರ್ಬೋದು, ಅಂದರೆ ಯಾವಾಗಲೂ ಕೂಡ ಏರಬೇಕು, ಹಾಗೆ ಅಂದರೆ ನಮ್ಮ ವೃದ್ಧಿಯ ಸಂಕೇತ ಅಂತ ಅರ್ಥ. ಹಾಗಾಗಿ ಈ ರೀತಿಯಲ್ಲಿ ಫಸ್ಟ್ ಬರಿಬೇಕಾಗತ್ತೆ. ಇದರ ನಂತರ ಸೆಕೆಂಡ್ ಎರಡನೇದಾಗಿ ಇಪ್ಪತ್ತೊಂದು ಸಂಖ್ಯೆಯನ್ನು ಬರಿಬೇಕು. ಅದಾದ ಮೇಲೆ ಇಪ್ಪತ್ತಾರು ಸಂಖ್ಯೆಯನ್ನು ಬರಿಬೇಕು. ನಿಮಗೆ ಈ ಸಂಖ್ಯೆಗಳು ಎಲ್ಲೆಲ್ಲಿ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ನೀವು ಅದನ್ನು ಫಾಲೋ ಮಾಡಿ. ಇದಾದ ನಂತರ ಮೂರನೇದಾಗಿ ಇಪ್ಪತ್ತೆಂಟು ನಂಬರನ್ನು ಬರಿಬೇಕು, ಹಾಗೆ ಅದರ ಮೇಲೆ ಇಪ್ಪತ್ತನೇ ನಂಬರನ್ನು ಬರಿಬೇಕು. ಇನ್ನು ಕಡೆಯದಾಗಿ ಇಪ್ಪತ್ತೆರಡು ಸಂಖ್ಯೆ ಹಾಗೆ ಇಪ್ಪತ್ತೇಳು ಸಂಖ್ಯೆಯನ್ನು ಬರಿಬೇಕು. ಇದು ಕುಬೇರ ಯಂತ್ರವನ್ನು ಬರೆಯುವಂಥ ಒಂದು ವಿಧಾನ. ಅಂದರೆ ನಂಬರ್ಗಳೇನಿದೆ ಅದು ತುಂಬಾ ಮುಖ್ಯ. ಹಾಗಾಗಿ ಈ ರೀತಿಯಲ್ಲಿ ರಚನೆ ಮಾಡಿ ನೋಡಿ, ಬಹಳನೇ ಲಾಭ ಅಂತ ಹೇಳ್ಬೋದು. ಬರೀ ಯಂತ್ರ ರಚನೆ ಮಾಡಿದ್ರೆ ಸಾಲದು, ಬದಲಾಗಿ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಎನರ್ಜಿಯನ್ನು ಕೂಡ ಕೊಡಬೇಕಲ್ವ. ಹಾಗಾಗಿ ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ, ಇದು ಕುಬೇರ ಧನಪ್ರಾಪ್ತಿ ಮಂತ್ರ. ಈ ಒಂದು ಮಂತ್ರವನ್ನು ನೀವು ಸಾವಿರದ ಎಂಟು ಬಾರಿ ಹೇಳಿ ಆ ಒಂದು ಯಂತ್ರವನ್ನು ನೀವು ಎನರ್ಜೈಸ್ ಮಾಡಬೇಕು. ಇದನ್ನು ಪ್ರತಿ ಅಮಾವಾಸ್ಯೆಗಳಲ್ಲಿ ಮಾಡೋದ್ರಿಂದ ಬಹಳ ಉತ್ತಮ. ನೀವು ಪೇಪರಲ್ಲಿ ಬರ್ಕೊಂಡು ಇಟ್ಕೊಳ್ಳೋದಿದ್ರೆ ಪೇಪರಲ್ಲಿ ಬರೆದು ಅದನ್ನು ಇಟ್ಕೊಂಡು ನಿಮ್ಮ ಪರ್ಸ್ನಲ್ಲಿ ಪೂಜೆ ಎಲ್ಲ ಆದ ನಂತರ ನೀವು ಪರ್ಸ್ನಲ್ಲಿ ಇಟ್ಕೊಳ್ಬೇಕಾಗತ್ತೆ. ಹಾಗೆ ಈ ಒಂದು ತಂತ್ರ ಪರಿಹಾರವನ್ನು ಯಾರಿಗೆ ಕಲಶ ಎಲ್ಲವನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ, ನಮಗೆ ಬರೀ ಫೋಟೋ ಇಟ್ಟು ಪೂಜೆಯನ್ನು ಮಾಡಿದ್ದೀವಿ ಅಂತನ್ನೋರು ಕೂಡ ಈ ಒಂದು ಕುಬೇರ ಯಂತ್ರದ ತಂತ್ರ ಪರಿಹಾರವನ್ನು ಮಾಡಿಕೊಂಡು ಮಂತ್ರ ಜಪವನ್ನು ಮಾಡಬಹುದು. ಹಾಗೆ ಮಹಾಲಕ್ಷ್ಮಿಯ ಯಾವುದೇ ಬೀಜ ಮಂತ್ರಗಳನ್ನು ಕೂಡ ನೀವು ಹೇಳ್ಬೋದು, ಅಥವಾ ಮಹಾಲಕ್ಷ್ಮಿಯ ಸ್ತೋತ್ರಗಳಾಗಲಿ ಮಂತ್ರಗಳಾಗಲಿ ನೀವು ಅವತ್ತಿನ ದಿನ ಪಠಣೆಯನ್ನು ಮಾಡ್ಬೋದು. ಆದರೆ ಮುಖ್ಯವಾಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿ ಅನುಷ್ಠಾನವನ್ನು ಮಾಡ್ಕೊಳ್ಬೇಕು ಅಂತ.
ಆ ರೀತಿಯಲ್ಲಿ ಅನುಷ್ಠಾನವನ್ನು ಮಾಡಿ ನೀವು ಮಹಾಲಕ್ಷ್ಮಿಯ ಮಂತ್ರ ಜಪವನ್ನು ಮಾಡಬೇಕು. ಈ ರೀತಿಯ ಒಂದು ತಂತ್ರವನ್ನು ನೀವು ಪ್ರತಿ ಅಮಾವಾಸ್ಯೆಗಳಲ್ಲಿ ಮಾಡಿಕೊಂಡ್ರೆ ಉತ್ತಮವಾದಂಥ ಫಲವನ್ನು ನೀವು ಪಡಿಬೋದು. ಯಾಕಂದರೆ ಯಾವುದೇ ಮಂತ್ರಗಳನ್ನು ರಿಪೀಟೆಡ್ ಆಗಿ ನಾವು ಹೇಳ್ತಾ ಹೋದಾಗ ಅದು ಸಾಧನೆಗೆ ನಮಗೆ ಅನುಕೂಲ ಆಗುತ್ತೆ. ಹಾಗಾಗಿ ಆ ರೀತಿಯಲ್ಲಿ ಮಾಡ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ಆದರೂ ಮುಂದಿನ ಒಂದು ದೀಪಾವಳಿ ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆಯ ಹೊತ್ತಿಗೆ ಸ್ವಲ್ಪ ಮಟ್ಟಿಗೆ ಆದರೂ ನಿಮ್ಮ ಒಂದು ಹಣ ಅಥವಾ ಮನೆಯ ವಿಚಾರಗಳಲ್ಲಿ ತುಂಬಾ ಬದಲಾವಣೆ ಕಾಣುತ್ತೆ ಅಂತ ಹೇಳ್ಬೋದು. ಇನ್ನು ವಿಸರ್ಜನೆಯ ಸಮಯ ಏನು ಅಂತ ನೋಡೋಣ. ಯಾರು ದೀಪಾವಳಿ ಅಮಾವಾಸ್ಯೆಯಲ್ಲಿ ಕಲಶ ಸ್ಥಾಪನೆಯನ್ನು ಮಾಡ್ಕೊಂಡಿರ್ತೀರ ಅವರು ಅವತ್ತೇ ಕಲಶವನ್ನು ವಿಸರ್ಜನೆಯನ್ನು ಮಾಡೋ ಹಾಗಿಲ್ಲ. ಯಾಕಂದರೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ, ಅಮಾವಾಸ್ಯೆ ಅಂದರೆ ಸೋಮವಾರ ಸಂಜೆ ಅಮಾವಾಸ್ಯೆಯ ಪೂಜೆಯನ್ನು ಮಾಡ್ಕೊಂಡಿರ್ತೀರ. ಹಾಗೆ ಯಾರು ಸಂಜೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅವರು ಮಂಗಳವಾರ ಬೆಳಗ್ಗೆ ಪೂಜೆಯನ್ನು ಮಾಡ್ಕೊಳ್ಳಿ ಅಂತ ಅದನ್ನು ಕೂಡ ಮುಹೂರ್ತವನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಸೋಮವಾರ ಮಂಗಳವಾರ ಎರಡೂ ದಿನಗಳ ಕಾಲ ನೀವು ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಬುಧವಾರ ದೀಪಾವಳಿ ಹಬ್ಬ, ಹಾಗಾಗಿ ದೀಪಾವಳಿ ಹಬ್ಬವನ್ನು ಕೂಡ ನೀವು ಮಾಡ್ಕೊಳ್ಬೇಕು. ಮಹಾಲಕ್ಷ್ಮಿ ಪೂಜೆಯನ್ನು ಕೂಡ ಮಾಡಬೇಕು. ಯಾಕಂದರೆ ಪಾಡ್ಯಮಿ, ಬಲಿಪಾಡ್ಯಮಿ ಅಂತ ಹೇಳ್ತೀವಿ. ಬಹಳಷ್ಟು ಜನ ಪಾಡ್ಯಮಿ ದಿನದಂದು ಕೂಡ ಮಹಾಲಕ್ಷ್ಮಿಯನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಹಾಗಾಗಿ ಅವತ್ತು ವಿಸರ್ಜನೆಯನ್ನು ಮಾಡಬೇಡಿ, ಬದಲಾಗಿ ಗುರುವಾರ ನೀವು ವಿಸರ್ಜನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ವಿಸರ್ಜನೆಯ ಸಮಯ ಏನು ಅಂತಂದರೆ ಅಕ್ಟೋಬರ್ ಇಪ್ಪತ್ತ್ಮೂರನೇ ತಾರೀಕು ಗುರುವಾರ ನಾವು ವಿಸರ್ಜನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾರು ಬೆಳಗ್ಗೆ ವಿಸರ್ಜನೆಯನ್ನು ಮಾಡ್ತೀರಾ, ನೀವು ಬೆಳಗ್ಗೆ ಆರು ಗಂಟೆ ಹದಿನಾಲ್ಕು ನಿಮಿಷದಿಂದ ಎಂಟು ಗಂಟೆ ಸಮಯದ ಏನಿದೆ ಈ ಒಂದು ಸಮಯದಲ್ಲಿ ಪೂಜೆಯನ್ನು ಮಾಡಿ ವಿಸರ್ಜನೆಯನ್ನು ಮಾಡ್ಕೊಳ್ಬೋದು. ಅಥವಾ ನಾವು ಸಂಜೆ ವೇಳೆ ವಿಸರ್ಜನೆಯನ್ನು ಮಾಡ್ತೀವಿ ಅಂತನ್ನೋರು ಸಂಜೆ ಗೋಧೂಳಿ ಮುಹೂರ್ತದಲ್ಲಿ ವಿಸರ್ಜನೆಯನ್ನು ಮಾಡಬೇಡಿ, ಬದಲಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಅಂದರೆ ಸಂಜೆ ಆರು ಗಂಟೆಯಿಂದ ಆರು ಇಪ್ಪತ್ತೈದು ಸಮಯ ಏನಿದೆ ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಆರು ಗಂಟೆ ಇಪ್ಪತ್ತೈದು ನಿಮಿಷದ ನಂತರ ನೀವು ಉತ್ತರ ಪೂಜೆಯನ್ನು ಕೂಡ ಮಾಡ್ಕೊಳ್ಬೋದು. ಈ ರೀತಿಯಾಗಿ ನೀವು ವಿಸರ್ಜನೆಯನ್ನು ಗುರುವಾರ ಮಾಡ್ಕೊಳ್ಬೇಕಾಗತ್ತೆ. ಸಮಯವನ್ನು ತಿಳಿಸ್ಕೊಟ್ಟಿದ್ದೀನಿ. ಇದಿಷ್ಟು ಮಾಹಿತಿ ದೀಪಾವಳಿ ಅಮಾವಾಸ್ಯೆ ಎಂದು ಮಾಡುವಂಥ ಕುಬೇರ ಲಕ್ಷ್ಮಿ ಪೂಜೆ ಬಗ್ಗೆ ಮಾಹಿತಿ, ಜೊತೆಗೆ ಕುಬೇರ ಯಂತ್ರದ ರಚನೆ ಬಗ್ಗೆ ಮಾಹಿತಿಯಾಗಿತ್ತು, ಹಾಗೆ ವಿಸರ್ಜನೆ ಬಗ್ಗೆ ಮಾಹಿತಿಯಾಗಿತ್ತು. ವಿಡಿಯೋ ತುಂಬಾ ಲೆಂತಿಯಾಗಿದೆ, ಆದರೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಕಡೆಯದಾಗಿ ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.